ಹೋಗಿ 2.5 ಗಂಟೆ ನಾನು ಡಿಸಪಾಯಿಂಟ್ ಆಗಿ ಬಂದ್ರೆ ಹೆಂಗೆ ನನಗೆ ಅನ್ನೋದೆಲ್ಲ ಕ್ಯಾಲ್ಕುಲೇಷನ್ ಬಂದು, ಅದ್ರ ಜೊತೆ ಕಾಂಪಿಟೇಷನ್ ಅವನಿಗೆ. ನಿನ್ನ ಮೊಬೈಲಲ್ಲೂ ನಿಂಗೆ entertainment ಇದೆ, ಟಿವಿನಲ್ಲಿ entertainment ಇದೆ, ಎಲ್ಲೋದ್ರೂ entertainment ಇದೆ. ಸೊ ಈ ಇಷ್ಟರ ಮಧ್ಯದಲ್ಲಿ he has to take a choice. 100% ಜನಕ್ಕೆ ಸಿನಿಮಾ ನೋಡಬಾರ್ದು ಅಂತಿಲ್ಲ. ನಾವು ನೋಡ್ತಾ ಇದೀವಿ, ಈಗ ಒಂದಷ್ಟು ಸಿನಿಮಾಗಳು ತುಂಬ ಚೆನ್ನಾಗಿ ಆಗ್ತಾ ಇದೆ. ಏನು ಅಂದರೆ ಅವನಿಗೆ ಆ ಸಿನಿಮಾಗಳ ಮೇಲೆ ನಂಬಿಕೆ ಬರೋದಕ್ಕೆ ಕಷ್ಟ ಆಗ್ತಿದೆ. ಅವನಿಗೆ ನಂಬಿಕೆ ಬಂದು ಥಿಯೇಟರ್ ಬರೋ ಅಷ್ಟೊತ್ತಿಗೆ ಥಿಯೇಟರ್ ಸಿನಿಮಾ ಇರೋದು ನಮ್ಮದು. ಸೊ ಏನಾಗಿದೆ ಇದು, ಸೊ ನಾವು ನಮ್ಮ ಕಡೆಯಿಂದ ನಾವು ಅದನ್ನು ಫಿಲ್ಟರ್ ಮಾಡಿಕೊಂಡು ಒಂದಷ್ಟು ಸಿನಿಮಾಗಳು ಕಂಟಿನ್ಯೂಸ್ ಆಗಿ ಚೆನ್ನಾಗಿರೋದು ಬಂತು ಅಂತಂದ್ರೆ, he will also get used to it. ಅವಾಗ ನಂಬ್ಕೊಂಡು ಬರ್ತಾರೆ. ಒಂದು ಆವ್ರೇಜ್ ಪಿಕ್ಚರ್ ಬಂದು ನೋಡಬೇಕು ಅಂತ ಅನ್ಸುತ್ತೆ. ಸೊ ಆ ನಿಟ್ಟಿನಲ್ಲಿ ಸ್ವಲ್ಪ ಇವಾಗ ಆ ಫೇಸ್ ನಡೀತಾ ಇದೆ. ಈಗ ಲಾಸ್ಟ್ ಒಂದು 6 ಮಂತ್ಸ್ I think ಎಕ್ಕ, ಸು ಫ್ರಮ್ ಸೋ, ಏಳುಮಲೆ, ಕಾಂತಾರ ತನಕ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಇನ್ನು ನೆಕ್ಸ್ಟ್ ಬರೋ ಫಿಲಮ್ಸ್ ತುಂಬಾ ನಮಗೆ ಎಕ್ಸ್ಪೆಕ್ಟೇಷನ್ ಇರುವಂಥ ಫಿಲಮ್ಸ್ಗಳಿದಾವೆ. ಸೊ ಇನ್ನೊಂದು 6 ಮಂತ್ಸ್ ಆ ಥರ ಚೆನ್ನಾಗಿ ಆಯ್ತು ಅಂತಂದ್ರೆ ಖಂಡಿತವಾಗ್ಲೂ ಅಲ್ಲಿಂದ ಬೆಟರ್ ಆಗ್ತಾ ಹೋಗುತ್ತೆ ಅಂತ ನನ್ನ ಫೀಲಿಂಗ್ ಅಷ್ಟೇ.
ತರುಣ್ sir, once again thank you, thank you so much. ನಮ್ಮ ಇಡೀ ಚಿತ್ರತಂಡಕ್ಕೆ ಒಂದು ರೀತಿಯಾಗಿ ಶಕ್ತಿಯಾಗಿ ಬಂದಿರೋದಕ್ಕಾಗಿ.